ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನವರಾತ್ರಿ ಪೂಜೆ ಹೇಗೆ ನಡೀತಿದೆ ಅಂತ ಕಮೆಂಟ್ ಹಾಕಿ. ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬಾ ಅಗತ್ಯ ಇದೆ. ದಯವಿಟ್ಟು ಎಲ್ಲರೂ ನೋಡಿದವರೆಲ್ಲ ಒನ್ ಒನ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇವತ್ತು ನವರಾತ್ರಿಯ ಮೂರನೇ ದಿನ. ಸೊ ಹಾಗಾಗಿ ಚಂದ್ರಘಂಟಾ ದೇವಿನ ಹೇಗೆ ಪೂಜೆ ಮಾಡೋದು ಅಂತ ನೋಡೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಚಂದ್ರಘಂಟಾ ದೇವಿಯು ನವದುರ್ಗೆಯರ ಮೂರನೇ ಅಂಶ ಆಗಿರ್ತಾಳೆ. ಇವಳ ಹೆಸರು ಚಂದ್ರಘಂಟ, ಅಂದರೆ ಗಂಟೆಯ ಆಕಾರದ ಅರ್ಧ ಚಂದ್ರನನ್ನು ಹೊಂದಿದ್ದಾಳೆ ಅಂತ. ಇವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತೆ. ಇವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿರ್ತಾಳೆ. ಈಕೆಯನ್ನ ಚಂಡಿಕಾ ಅಥವಾ ರಣಚಂಡಿ ಅಂತಾನೂ ಕರೀತಾರೆ. ಇವಳು ಪೂಜೆ ನವರಾತ್ರಿ ಮೂರನೇ ದಿನ ಆಗಿರೋದ್ರಿಂದ ತಾಯಿ ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಒಳ್ಳೆ ಪ್ರತಿಫಲ ಕೊಡ್ತಾಳೆ ಅಂತ ನಂಬಿಕೆ ಇದೆ. ಈಕೆ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಸಂಕಟಗಳು, ಶಾರೀರಿಕ ಸಂಕಟಗಳು, ಮಾನಸಿಕ ಕ್ಲೇಶಗಳು ಮತ್ತು ಪ್ರೇತ ಬಾಧೆಗಳು ನಿವಾರಣೆ ಆಗುತ್ತಂತೆ. ಇದು ಇವಳ ವಿವಾಹಿತ ರೂಪ. ಇವಳು ಪಾರ್ವತಿಯ ಅವತಾರವಾಗಿದ್ದು ಅನೇಕ ರಾಕ್ಷಸರನ್ನು ಕೊಂದು, ಅಂದರೆ ವಧೆ ಮಾಡಿ ಮತ್ತು ಕಪಾಲ ಮೋಕ್ಷಗಳಿಂದ ಕೊಂದಿದ್ದಾಳೆ ಅಂತ ಪ್ರತೀತಿ ಇದೆ. ಚಂದ್ರಘಂಟಾ ದೇವಿಯು ಶಿವನಿಗಾಗಿ ಐದು ಸಾವಿರ ವರ್ಷಗಳ ತಪಸ್ಸನ್ನು ಮಾಡಿ ಆತನನ್ನೇ ಕಾದು ಒಲಿಸಿಕೊಂಡ ದಿಟ್ಟ ಹೆಣ್ಣು ಮಗಳು. ಶರದ್ನವರಾತ್ರಿಯ ಮೂರನೇ ದಿನಕ್ಕೆ ಆರಾಧ್ಯ ದೇವತೆ ಚಂದ್ರಘಂಟಾದೇವಿ.
ಕೆಲವೊಮ್ಮೆ ಈಕೆಗೆ ಚತುರ್ಭುಜಗಳಿದ್ದು,
ರೌದ್ರಾವತಾರಿಯಾಗಿ ಕೂಡ ಚಂದ್ರಘಂಟಾ ದೇವಿಯನ್ನ ವರ್ಣನೆ ಮಾಡಿದ್ದಾರೆ. ಆಗ ಈಕೆಗೆ ಅಷ್ಟಭುಜಗಳಿದ್ದು ದೇವಾನುದೇವತೆಯರ ಆಯುಧಗಳಾದ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಕತ್ತಿ, ಕಮಲ, ಗಂಟೆ ಹಾಗೂ ಕಮಂಡಲವನ್ನು ಹಿಡ್ಕೊಂಡು ಮತ್ತೊಂದು ಅಭಯ ಹಸ್ತವನ್ನು ಚಾಚಿರುತ್ತೆ. ಈಕೆ ಉಗ್ರರೂಪಿಯಾಗಿದ್ದು ಶಿವನ ಹಾಗೆ ಹಣೆ ಮೇಲೆ ಕೂಡ ಈಕೆಗೆ ಮೂರನೇ ಕಣ್ಣು ಸಹ ಇರುತ್ತೆ. ಹಾಗೂ ಈ ಮೂರನೇ ಕಣ್ಣು ಸದಾ ತೆರೆದಿರುತ್ತೆ. ಇದು ದುಷ್ಟರ ವಿರುದ್ಧ ಯುದ್ಧಕ್ಕೆ ತಾನು ಸದಾ ಸಿದ್ಧ ಅನ್ನೋದನ್ನ ಸೂಚಿಸುತ್ತೆ. ತಾರಕಾಸುರನ ವಿರುದ್ಧ ಯುದ್ಧದಲ್ಲಿ ಕತ್ತಲೆಯಲ್ಲಿ ಬೆಳಕು ತೋರಿದ ಇವಳ ಶಿರವನ್ನು ಅಲಂಕರಿಸಿದ.
ಚಂದ್ರ
ಶತ್ರುಗಳನ್ನು ಜೋರಾದ ಘಂಟಾನಾದದಿಂದ ಎದುರಿಸಲು ಬಳಸಿದ ಗಂಟೆ ಇವಳ ಕೈಯಲ್ಲೇ ಉಳಿದು ಇವಳ ಹೆಸರಿಗೆ ಸೇರ್ಪಡೆಯಾಗಿದೆ. ಇನ್ನು ಯುದ್ಧದಲ್ಲಿ ಈಕೆಗೆ ಸಹಾಯ ಮಾಡಿದ ತೋಳ ಈಕೆಗೆ ವಾಹನ ಆಯಿತು.
ವೈದಿಕ ಸಂಪ್ರದಾಯದಲ್ಲಿ
ಮೂರನೇ ಅತಿ ಮುಖ್ಯವಾದ
ಮಣಿಪುರ ಚಕ್ರಕ್ಕೆ ಅಧಿಪತಿಯಾದ ಈಕೆಗೆ
ಪ್ರಿಯವಾದುದು ಬೂದು ಬಣ್ಣ. ಹಾಗೂ ಈಕೆಯನ್ನು ಒಲಿಸಿಕೊಳ್ಳೋಕೆ ನಾವು ಹೇಳಬೇಕಾಗಿರೋ ಮಂತ್ರ ಈ ರೀತಿ ಇದೆ: ಓಂ ದೇವಿ ಚಂದ್ರಘಂಟಾಯೈ ನಮಃ.
ಶೈಲಸುತೆ.
ऐशतखण्डविखण्डितरुण्डवितुण्डितशुण्डगजाधिपते रिपुगजगण्डविद।
ಎಲ್ಲರಿಗೂ ಧನ್ಯವಾದಗಳು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ಸಪೋರ್ಟಿಂಗ್ ನನಗೆ ತುಂಬಾ ಅಗತ್ಯ.